ಈ ಒಂದು ಷೇರುದಾರರನ್ನ ಹೆಚ್ಚು ಮಾಡುವ ನಿಟ್ಟಿನಲ್ಲಿ ಈ ಎರಡನೇ ಬಾರಿ ಅಧ್ಯಕ್ಷರಾಗಿರುವ ನೀವು ಏನ್ ಕ್ರಮವನ್ನು ಕೈಗೊಳ್ತೀರಿ?
ಸಾಲಗಾರರ ಕ್ಷೇತ್ರದಲ್ಲಿ ಒಬ್ಬರು ಇರ್ತಾರೆ ಸಾಧಾರಣವಾಗಿ, ಸಾಲೇತರ ಕ್ಷೇತ್ರದಲ್ಲಿ ಇತರರು ಇರ್ತಾರೆ. ಯಾಕಂತಂದ್ರೆ ಅವ್ರಿಗೆ ಸಾಲ ತಗೊಂಡಾಗ ಮಾತ್ರ ನಮ್ಮಲ್ಲಿ ಎರಡು ಕೆಟಗರಿ, ಸಾಲ ಮತ್ತು ಸಾಲೇತರ. ಬೇರೆ ಕಡೆ ಆ ತರ ಇಲ್ಲ, ಕೃಷಿ ಮತ್ತು ಕೃಷಿಯೇತರ ಅಂತ ಇದೆ.
ಮೊದಲ ಅವಧಿಯಲ್ಲಿ ಈಗ ಅಧ್ಯಕ್ಷರಾಗಿರುವಂತ ಹೇಗಿದೆ ಅಧ್ಯಕ್ಷ ಅನ್ನುವುದೊಂದು ಸೊಸೈಟಿಯ ಏಳು ಬೀಳು, ಸೊಸೈಟಿಯ ಅಭಿವೃದ್ಧಿ ಪಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುವುದು ಆ ಸೊಸೈಟಿಯ ಅಧ್ಯಕ್ಷರು.
ಹೌದು,
ನಿಮ್ಮ ಒಂದು ಕರ್ತವ್ಯಗಳು ಯಾವ ರೀತಿಯಾಗಿ ನಡೀತವೆ?
ಒಟ್ಟಾಗಿ ಹೋದ್ರೆ ಮಾತ್ರ ಒಂದು ಸಂಸ್ಥೆ ಬೆಳೆಗೆ ಸಾಧ್ಯ. ಅಧ್ಯಕ್ಷಿಗೊಂದು ಜವಾಬ್ದಾರಿ ಅಷ್ಟೇ, ಒಂದು ಗಾಡಿಗೆ ಒಬ್ಬ ಡ್ರೈವರ್ ಇದ್ದಂಗೆ. ಯಾಕಂದ್ರೆ ನೀನು ಈ ದಿಕ್ಕಲ್ಲಿ ಹೋಗಕ್ಕೆ ಸಾರಥಿಯಾಗಿ ಇರು ಅಂತ ಹೇಳಿ. ಬಟ್ ಒಂದು ಸಂಸ್ಥೆಯಲ್ಲಿ ಎಲ್ಲರೂ ಇದ್ರೆ ಕೂಡ ಒಂದು ಸಂಸ್ಥೆ ಬೆಳೆಗೆ ಸಾಧ್ಯ ಒಗ್ಗಟ್ಟಿನ ಹೋದಾಗ.
ರಾಜಕೀಯ ಜೀವನ ಅಥವಾ ಸಹಕಾರಿ ಜೀವನದಲ್ಲಿ bjp ಪಕ್ಷ ಎಷ್ಟು ಪಾತ್ರ ವಹಿಸಿದೆ?
ಅಭಿವೃದ್ಧಿ ವಿಚಾರದಲ್ಲಿ ಜೀವರಾಜ್ ಪೀಡಲಾದಷ್ಟು ಅಭಿವೃದ್ಧಿ ಯಾರಿಂದನೂ ಮಾಡೋಕ್ಕಾಗಿಲ್ಲ. ನಾನು ಅದನ್ನು ಯಾವ ವೇದಿಕೆಯಲ್ಲಿ ಬೇಕಾದ್ರೂ ಹೇಳ್ತೀನಿ, ಎಲ್ಲಿ ಚಾಲೆಂಜ್ ಮಾಡೋಕ್ಕೂ ನಾನು ಸಿದ್ಧನಿದ್ದೀನಿ. ಅದರಿಂದ bjp
hello, ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಕಾವಡಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಎರಡು ಬಾರಿ ನಿರ್ದೇಶಕರಾಗಿ, ಎರಡು ಬಾರಿ ಅಧ್ಯಕ್ಷರಾಗಿ, ಮೊನ್ನೆ ಕಳೆದ 2 ದಿನಗಳ ಹಿಂದಷ್ಟೇ ನೂತನ ಕಾವಡಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಶ್ರೀಯುತ ಪ್ರಸನ್ನ ಬೇಗಾನೆ ನಮ್ಮ ಜೊತೆ ಇದ್ದಾರೆ. ಪ್ರಸನ್ನ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ತಮಗೂ ಕೂಡ ಆರಾಮಿದ್ದೀವಿ ಸರ್.
ಸರಿಯಾಗಿದ್ದೀರಾ ಪ್ರಸನ್ನ ಅವರೇ? ಎರಡನೇ ಬಾರಿ ಬೇಗನೆ ಏನು ಕಾವಡಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ. ಹೇಗೆ ಅನಿಸ್ತದೆ ನಿಮ್ಮ ಮೊದಲ ರಿಯಾಕ್ಷನ್?
ಖುಷಿ ಕೊಟ್ಟಿದೆ. ಜನ ನಮ್ಮನ್ನು ಎರಡನೇ ಸತಿ ಗುರುತುಪಡಿಸಿದ್ದಾರೆ. ಫಸ್ಟಿನ ಅವಧಿಯಲ್ಲಿ ಒಳ್ಳೆ ಕೆಲಸಗಳನ್ನು ಮಾಡಿದಿರಿ ತಾವು, ಆ ಉದ್ದೇಶದಿಂದ ಎರಡನೇ ಬಾರಿ ನಿಮಗೆ ಅವಕಾಶ ಕೊಡಬೇಕು ಅಂತ ಹೇಳಿ ಷೇರುದಾರರು ನಮಗೆ ಅವಕಾಶ ಕೊಟ್ಟಿದ್ದಾರೆ. ಅದಕ್ಕೆ ಅವರಿಗೆ ಅಭಿನಂದನೆ ಸಹ ಸಲ್ಲಿಸ್ತಾ ಖುಷಿನೂ ಇದೆ.
ಈಗ ಪ್ರಮುಖವಾಗಿ ಪ್ರಸನ್ನ ಅವರೇ, ನೀವು ಅಧ್ಯಕ್ಷರಾದ ವಿಚಾರ ಮಾತಾಡುವಂತ ಮೊದಲನೇದಾಗಿ ನೀವು ಮೊದಲಾಗಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂಥದ್ದು, ಸತತ 2 ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂಥದ್ದು, 2 ಬಾರಿ ನಿರ್ದೇಶಕರಾಗಿ ಸತತವಾಗಿ ನಿಮ್ಮನ್ನ ಆಯ್ಕೆಯಾಗಿರುವಂಥದ್ದು ಹೇಗನ್ಸ್ತಾ ಇದೆ?
ಹೌದು, ನಾನು ಫಸ್ಟು ಟರ್ಮು ನಾನು ಆ್ಯಕ್ಚುಲಿ ನಾನು ಯಾವುದೇ ರಾಜಕೀಯಕ್ಕಾಗಿ ಬಂದವನಲ್ಲ. ರಾಜಕೀಯ ಅಂದರೆ ಸ್ವಲ್ಪ ನಂಗೆ ದೂರ ವಾಸ್ತವಕ್ಕಾಗಿ. ಯಾಕಂತಂದರೆ ಅಲ್ಲಿ ಎಷ್ಟೇ ಒಳ್ಳೆ ಕೆಲಸ ಮಾಡಿದ್ರು ಕೂಡ ಎರಡನೇ ಸತಿಗೆ ಏನಾದ್ರು ನಿಂತಾಗ ಒಂದಷ್ಟು ಜನ ನಮಗೆ ವಿರುದ್ಧ ದಿಕ್ಕಿನ ಮಾತಾಡೋರು ಇರ್ತಾರೆ.
ಕರೆಕ್ಟ್.
ಈ ಸಂಸ್ಥೆ ವಿಚಾರಕ್ಕೆ ಯಾಕೆ ಬಂದೆ ಅಂತ ಹೇಳಿದ್ರೆ, ಸಂಸ್ಥೆ ಒಂಥರ ಯಾವುದೇ ರಾಜಕೀಯದಿಂದ ಹೊರತಾಗಿರ್ತಕ್ಕಂಥ ಒಂದು
ಒಂದು ಸೇವೆ ಮಾಡಕ್ಕೆ ಇರುವಂತ ಒಂದು ಕ್ಷೇತ್ರ.
ಕ್ಷೇತ್ರ. ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಸರ್ಕಾರಿ ಅನುದಾನಗಳು ಕಮ್ಮಿ ಇರ್ತವೆ, ಸಾರ್ವಜನಿಕ ವಂತಿಕೆಗಳು ಜಾಸ್ತಿ ಇರ್ತವೆ. ಅಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ನಮ್ಮ ಆಗು ಹೋಗುಗಳ ಬಗ್ಗೆ ಜನ ಹತ್ತಿರದಿಂದ ನೋಡ್ತಾರೆ, ಅಲ್ಲಿ ಏನು ಲಾಭ ನಷ್ಟದ ಬಗ್ಗೆ ಆಲೋಚನೆ ಮಾಡ್ತಾರೆ. ಆದ್ರಿಂದ ನಮಗೇನಾಗುತ್ತೆ ಅಂತ ಹೇಳಿದ್ರೆ, ಈ ಒಳ್ಳೇದು ಕೆಟ್ಟದ್ದು ಸಡನ್ ಗೊತ್ತಾಗತ್ತೆ ನಮಗೆ.
ಕರೆಕ್ಟ್.
ಈ ನಿಮಗೆ ರಾಜಕೀಯ ಜೀವನದಲ್ಲಿ ಹಾಗಾಗೋದಿಲ್ಲ. ನಾವು ಹೋದೋಗೋದಕ್ಕೆ ಒಂದಷ್ಟು ಜನ ತೆಗಳೋರು, ಫಸ್ಟ್ ಟೈಮಲ್ಲಿ ತೆಗಳೋರು ಕಮ್ಮಿ ಇರ್ತಾರೆ, ಹೊಗಳೋರು ಜಾಸ್ತಿ ಇರ್ತಾರೆ. ಎರಡನೇ ಟೈಮಲ್ಲಿ ಎಷ್ಟೇ ಒಳ್ಳೆ ಕೆಲಸ ಮಾಡಿದ್ರು ತೆಗಳೋರು ತುಂಬಾ ಜನ ಇರ್ತಾರೆ.
ಈ ಎರಡನೇ ಬಾರಿ ನಿರ್ದೇಶಕರಾದ ಆಯ್ಕೆ ಸಂದರ್ಭದಲ್ಲಿ ಹೇಗಿತ್ತು ಈ ಒಂದು ಚುನಾವಣೆ ಎದುರಿಸಿದಾಗಿರ್ಬೋದು, ಆ ಸವಾಲುಗಳು ಹೇಗಿತ್ತು?
ಇಲ್ಲ, ಚುನಾವಣೆ ನಮಗೆ ಹೇಗಿತ್ತು ಅಂತ ನಾವು ಒಟ್ಟು 12 ಜನ ಒಂದು ಟೀಮ್ ಮಾಡೋದು. ನಾನು ಸಾಮಾನ್ಯ ಕ್ಷೇತ್ರದಿಂದ ನಾನು ಆಯ್ಕೆ ಆದವನು.
ನಮ್ಮ ಜೊತೆಗೆ 11 ಜನ ಇತರ ಇತರ ಕ್ಷೇತ್ರದಿಂದ, ಅಂದರೆ SC ST general ಕೋಟದಿಂದ ಇದ್ದರು. ನಾವು ಎಲ್ಲ ಒಟ್ಟಿಗೆ ಒಂದು ಟೀಮ್ ಮಾಡಿಕೊಂಡು, ಅದರಲ್ಲಿ ರಾಜಕೀಯ ಅಂತ ಹೇಳದೇ ಇದ್ರೂ ಕೂಡ ಪಕ್ಷಗಳು ಎರಡು ಮೂರು ಪಕ್ಷಗಳ ಸೇರಿ ಅಲ್ಲಿ ಆಗ್ತದೆ. ನಾವು BJPಯಿಂದ ಒಂದು ಟೀಮ್ ಮಾಡ್ಕೊಂಡು ಹೊರಟು, ಕಾಂಗ್ರೆಸ್ ಬೆಂಬಲಿತರು, JDS ಬೆಂಬಲ ನಾವು ನಡೆಯುವಂಥದ್ದು.
BJP ಬೆಂಬಲಿತರು, ಕಾಂಗ್ರೆಸ್ ಬೆಂಬಲಿತರು ಅನ್ನೋದು ಸರ್ವೇ ಸಾಮಾನ್ಯವಾಗಿ ನಡೆಯುವಂಥದ್ದು.
ನಾವು JDS ಮತ್ತು ನಮ್ಮದು ರಾಜ್ಯ ಮಟ್ಟದಲ್ಲಿ ಹೊಂದಾಣಿಕೆ ಇರೋದ್ರಿಂದ ತಾಲೂಕು ಮಟ್ಟದಲ್ಲೂ ನಾವು ಎಲ್ಲ ಕ್ಷೇತ್ರದಲ್ಲೂ ಹೊಂದಾಣಿಕೆ ಆಗ್ಬೇಕಂತೇಳಿ ನಮ್ಮ ಹಿರಿಯರು ಹೇಳಿದ್ರಿಂದ ನಾವು ಇಲ್ಲಿ ಒಂದು ಕೂಡ ಒಂದು ಕ್ಷೇತ್ರ ನಾವು ಅವ್ರಿಗೆ ಬಿಟ್ಕೊಟ್ಟು 10 ಕ್ಷೇತ್ರಕ್ಕೆ ನಾವು ಎಲೆಕ್ಷನ್ ಮಾಡುದು.
ಕಾವಡಿ ಸೊಸೈಟಿಯಲ್ಲೂ BJP ಹಾಗೂ JDS ಹೊಂದಾಣಿಕೆ ವರ್ಕೌಟ್ ಆಗಿದೆಯಾ?
ಅದರಲ್ಲಿ ಒಬ್ಬ ನಮ್ಮ ಅಭ್ಯರ್ಥಿ ಸೋಲನ್ನು ಅನುಭವಿಸಿದ್ರು, ಬೇಜಾರಿನ ಸಂಗತಿ. ಅವರು ಒಂದು 26-27 ಓಟಿಂದ ಸೋತರು. ಕಾಂಗ್ರೆಸ್ ಅಭ್ಯರ್ಥಿ ಗೆದ್ರು. ಚುನಾವಣೆ ಅಂದಮೇಲೆ ಗೆಲುವು ಸೋಲು ಸಹಜ. ಬಟ್ ನಾವು ಒಂದು ಟೀಮ್ ಆಗಿ ನಿಂತಾಗ ನಮ್ಮವರೆಲ್ಲರೂ ಗೆದ್ರೆ ಸಂತೋಷ ಇರ್ತದೆ. ಆದ್ರೆ ಒಂದು ದೃಷ್ಟಿಲಿ ನಾನು ಹೇಳೋದು, ವಿರೋಧ ಪಕ್ಷ ಬೇಕು. ಯಾಕಂದ್ರೆ ವಿರೋಧ ಪಕ್ಷ ಇಲ್ಲ ಅಂತ ಹೇಳಿದ್ರೆ ನಮ್ಮದು ಸರ್ವಾಧಿಕಾರಿ ಆಲೋಚನೆಗಳು ಜಾಸ್ತಿ ಆಗ್ತವೆ. ಯಾಕಂದ್ರೆ ನಮ್ಮ ತಪ್ಪುಗಳನ್ನ ಹೇಳುವಂಥವ್ರು ಬೇಕಲ್ಲಿ. ನಮ್ಮ ತಪ್ಪು ಬೇರೆ ಅವಾಗ ಏನಾಗುತ್ತೆ ಅಂದ್ರೆ ಜನರಲ್ ಬಾಡಿಲಿ ಮಾತ್ರ ನಮ್ಮ ತಪ್ಪುಗಳನ್ನ ಹೇಳ್ತಾರೆ. ಈಗ ದಿನ ಒಂದು ವಾರದಲ್ಲಿ ಒಂದು ಮೀಟಿಂಗ್ ಆದಾಗ, ಇಲ್ಲ ನೀವು ಮಾಡ್ತೀರಿ ಸರಿ ಇಲ್ಲ, ಈ ರೂಟಲ್ಲಿ ಹೋಗ್ಬೇಕು ಅಂತ ಹೇಳೋಕೆ ಒಬ್ಬ ವ್ಯಕ್ತಿ ಬೇಕಾಗ್ತದೆ. ಆದ್ರಿಂದ ಅವ್ರು ಬಂದಿದ್ದು ನಮ್ಮ ಸಂತೋಷನೇ ಇದೆ.
ಪ್ರಸನ್ನ ಅವರೇ, ನೀವು ಮೊದಲ ಬಾರಿ ಗೆದ್ದಾಗ ಎರಡನೇ ಅವಧಿಯಲ್ಲಿ ಅಧ್ಯಕ್ಷರಾಗ್ತೀರಾ, ಎರಡನೇ ಬಾರಿ ಗೆದ್ದಾಗ ಈಗ ಮೊದಲ ಅವಧಿಯಲ್ಲಿ ಈಗ ಅಧ್ಯಕ್ಷರಾಗಿರುವಂಥದ್ದು.
ಹೌದು,
ಹೇಗಿದೆ ಅಧ್ಯಕ್ಷ ಅನ್ನುವುದೊಂದು ಸೊಸೈಟಿಯ ಏಳು ಬೀಳು, ಸೊಸೈಟಿಯ ಅಭಿವೃದ್ಧಿ ಪಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುವುದು ಆ ಸೊಸೈಟಿಯ ಅಧ್ಯಕ್ಷರು. ನಿಮ್ಮ ಒಂದು ಕರ್ತವ್ಯಗಳು ಯಾವ ರೀತಿಯಾಗಿ ನಡೀತಾ ಇದೆ?
ನಾನು ಆ ವಿಚಾರಕ್ಕೆ ಒಂದು ರೀತಿಲಿ ಸಮರ್ಥನೆ ಮಾಡ್ತೀನಿ, ಇನ್ನೊಂದು ರೀತಿಲಿ ನಮ್ಮ ಗೆದ್ದವರೆಲ್ಲರೂ ಒಟ್ಟಾಗಿ ಹೋದ್ರೆ ಮಾತ್ರ ಒಂದು ಸಂಸ್ಥೆ ಬೆಳೆಯಕ್ಕೆ ಸಾಧ್ಯ. ಅಧ್ಯಕ್ಷಿಗೊಂದು ಜವಾಬ್ದಾರಿ ಅಷ್ಟೇ, ಒಂದು ಗಾಡಿಗೆ ಒಬ್ಬ ಡ್ರೈವರ್ ಇದ್ದಂಗೆ. ಯಾಕಂದ್ರೆ ನೀನು ಈ ದಿಕ್ಕಲ್ಲಿ ಹೋಗಕ್ಕೆ ಸಾರಥಿಯಾಗಿ ಇರು ಅಂತ ಹೇಳಿ. ಬಟ್ ಒಂದು ಸಂಸ್ಥೆಯಲ್ಲಿ ಎಲ್ಲರೂ ಇದ್ರೆ ಕೂಡ ಒಂದು ಸಂಸ್ಥೆ ಬೆಳೆಯಕ್ಕೆ ಸಾಧ್ಯ ಒಗ್ಗಟ್ಟಿನ ಹೋದಾಗ. ಆದ್ರಿಂದ ನಾವು ನನ್ನ ಪ್ರಕಾರ ನನಗೆ ಸಾರಥಿಯಾಗಿ ಕೊಟ್ಟಿದ್ದಾರೆ ಬಿಟ್ರೆ ಆ ಸಾರಥಿಗೆ ಅಧ್ಯಕ್ಷ ಅನ್ನೋ ಒಂದು ನಾಮಕರಣ ಮಾಡಿದಾರೆ ಅಂತ ನಾನು ಅನ್ಕೊಂತೀನಿ.
ಅಂದ್ರೆ ಈಗ ನಿಮ್ನ ಈಗ ನಿಮ್ದೇ ಬೋರ್ಡ್ ಬಂದಿರುವಂಥದ್ದು, ಈಗ ನೀವು ಅಧ್ಯಕ್ಷರಾಗಿದ್ರೆ ನಿಮ್ದೇ ಬೋರ್ಡ್ ಬಂದಿದೆ, ಬಹುಮತ ಇರುವಂಥದ್ದು, ಯಾವುದೇ ಗೊಂದಲಗಳಿಲ್ಲ.
ಹೌದು. ಇಲ್ಲ ಇಲ್ಲ
ಈಗ 6 ತಿಂಗಳಿಗೆ ಬಿದ್ದೋಗುತ್ತೆ, 1 ವರ್ಷಕ್ಕೆ ಬಿದ್ದೋಗುತ್ತೆ, ಈ ರೀತಿಯ ಯಾವುದೇ ರೀತಿಯ ಗೊಂದಲಗಳಿಲ್ಲ.
ಇಲ್ಲ ಇಲ್ಲ.
ಈ ರೀತಿಯಾಗಿ ಸಂಪೂರ್ಣವಾಗಿ ಬೋರ್ಡ್ ಬಂದಿರುವಂಥದ್ದು ಅಭಿವೃದ್ಧಿಯ ದೃಷ್ಟಿಯಲ್ಲಿ, ಅಂದ್ರೆ ಈಗ ಒಂದು ಸಹಕಾರಿ ಕ್ಷೇತ್ರ ಆಗಿರ್ಬೋದು, ನಿಮ್ಮ ಒಂದು ಸೊಸೈಟಿಯ ಅಭಿವೃದ್ಧಿ ದೃಷ್ಟಿಯಲ್ಲಿ, ರೈತರ ಹಿತದೃಷ್ಟಿಯನ್ನು ಗಮನದಲ್ಲಿಟ್ಕೊಂಡ್ರೆ ಇದೆಷ್ಟು ಅನುಕೂಲಕರವಾಗಿದೆ?
ಈಗ ನಾವೇನ್ ಮಾಡಿದೀವಿ ಅಂತ ಹೇಳಿದ್ರೆ, ನಮ್ಮಲ್ಲಿ ಷೇರುದಾರರು 1500 ಜನ ಇದ್ದಾರೆ. ಒಂದು 17 ಲಕ್ಷ ರೂಪಾಯಿ ಬಂಡವಾಳ ಠೇವಣಿ ಇದೆ, ಒಂದು 10-12 ಲಕ್ಷ ರೂಪಾಯಿ ಮೂಲ ಬಂಡವಾಳ ಇದೆ ನಮ್ಮದು. ನಾವು ಈಗ ವೆಹಿಕಲ್ ಲೋನ್ನ ಕೊಡ್ತೀವಿ ರೈತರಿಗೆ. ನಮ್ಮದು 10, ನಾವು ಗೆಲ್ಲುವ ಸಂದರ್ಭದಲ್ಲಿ 10.75 ಇತ್ತು ಇಂಟ್ರೆಸ್ಟು. ನಾವು ಅದನ್ನು 25% ಡೌನ್ ಮಾಡಿ 10.5 ಮಾಡೋದು. ಡಿಪಾಸಿಟಿಗೂ ಅಷ್ಟೇ 8 ಇತ್ತು, 8.5 ಮಾಡೋದು. 7.75 ಇದನ್ನ 8 ಮಾಡೋದು. ಹೀಗೆ ರೈತರೇ ದುಡ್ಡಿಡೋದ್ರಿಂದ ಅವರಿಗೂ ಆ ರೀತಿನೂ ಅನುಕೂಲ ಆಗುತ್ತೆ. ಇತ್ತ ರೈತರೇ ಏನಾದ್ರು ವೆಹಿಕಲ್ ತೊಗೊಬೇಕಂದಾಗ ಅನುಕೂಲ ಆಗುತ್ತೆ ಅಂತ ಒಂದು ದೃಷ್ಟಿನ ಮಾಡೋದು. ನಾವು ಮತ್ತೆ ಡಿಪಾಸಿಟ್ ತಗೊಂತೀವಿ, ಮಾಡ್ತೀವಿ. ಏನಂದ್ರೆ ಈಗ ರೈತರು ಬೆಳೆನ 12 ತಿಂಗಳಿಗೆ ನಾವು ಅದು ಬೆಳೆನ ಇಟ್ಕೊಂಡು ಅವರಿಗೆ ಅದಕ್ಕೆ ಅಡ್ವಾನ್ಸ್ ಅನ್ನು ಕೊಡ್ತೀವಿ. ಈಗ ಮಂಡಿಲೆಲ್ಲ ಹೋದ್ರೆ ನಿಮಗೆ ಬೇರೆ ಯಾವುದೇ ಒಬ್ಬ ಮಾರ್ವಾಡಿ ಹತ್ರ ಹೋದ್ರೂ ಕೂಡ ಅದಕ್ಕೆ ಇಂಟ್ರೆಸ್ಟ್ ಜಾಸ್ತಿ. ನಮ್ಮಲ್ಲಿ ಅದಕ್ಕೆ 13% ಮಾಡ್ತೀವಿ. 13% ಯಾಕೆ ಮಾಡ್ತೀವಿ ಅಂತ ಹೇಳಿದ್ರೆ ನಮಗೆ 1% ಇದಕ್ಕೆ ಇನ್ಶೂರೆನ್ಸ್ ಹೋಗುತ್ತೆ. ಮತ್ತೆ ಅದು ತುಂಬಾ ಜವಾಬ್ದಾರಿಯುತವಾದ ಇದು. ಯಾಕಂತ ಹೇಳಿದ್ರೆ ಏನಾದ್ರು ಹೆಚ್ಚು ಕಮ್ಮಿ ಆದಾಗ ಆ ರೈತನ ಮೂಲ ಇದೇ ನಮ್ಮ ಹತ್ರ ಇರ್ತದೆ. ಆದ್ರೆ ನಾವು ಅದಕ್ಕೆ ಫುಲ್ ಇನ್ಶೂರೆನ್ಸ್ ಮಾಡ್ಸಿದೀವಿ. ಇನ್ಶೂರೆನ್ಸ್ ತುಂಬಾ ಕಾಸ್ಟ್ಲಿ. ಯಾಕಂದ್ರೆ ನಮ್ಮಲ್ಲಿ 12 ತಿಂಗಳು ರೈತರು ಯಾವ್ದನ್ನು ಇಡೋದಿಲ್ಲ. ಒಂದ್ 3 ದಿನಕ್ಕೆ ಇಟ್ಟರು ನಾವು 12 ತಿಂಗಳು ಇನ್ಶೂರೆನ್ಸೇ ಕಟ್ಟಬೇಕಾಗ್ತದೆ. ಆದ್ರಿಂದ ನಾವು ಅದು 1% ನಮಗೆ ಇಂಟ್ರೆಸ್ಟಿಗೆ ಹೋಗುತ್ತೆ. ಹಾಗಾಗಿ ರೈತರಿಗೆ ನಮ್ಮ ಅನುಕೂಲ ಇದೆ, ತುಂಬಾ ಅನುಕೂಲ ಇದೆ.
ಅನುಕೂಲ. ಜೊತೆಗೆ ನಿಮ್ಮ ಒಂದು ಕಾವಡಿಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಿಂದ ಪ್ರಮುಖವಾಗಿ ಈಗ ಸಹಕಾರಿ ಕ್ಷೇತ್ರ ಅಂತ ಬಂದಾಗ ಅಲ್ಲಿ ಪ್ರಮುಖವಾಗಿ ರೈತರು ಅಥವಾ ಸಾರ್ವಜನಿಕ ಕೃಷಿಕರು ಬರುವಂತದ್ದು ಲೋನ್ಗಾಗಿ ಹೆಚ್ಚಿನದಾಗಿ ಬರ್ತಾರೆ.
ಹೌದು,
ಹಾಗೆ ನಿಮ್ಮ ಒಂದು ಸೊಸೈಟಿಯಿಂದ ಈಗ ಪ್ರಸ್ತುತ ಇರುವಂತಹ ಲೋನ್ಗಳ ಸೌಲಭ್ಯ ಯಾವ್ದು ಇದೆ?
ನಮ್ಮಲ್ಲಿ ವೆಹಿಕಲ್ ಲೋನ್ ಇದೆ.
ಓಕೆ, ಎಷ್ಟು ಬಡ್ಡಿ ದರ ಇದೆ?
ಆಮೇಲೆ ಅಡಿಕೆ, ಕಾಫಿ. 10.5
10.5%.
ವೆಹಿಕಲ್ಗೆ.
ಓಕೆ,
ಆಮೇಲೆ ನಾವು ಪ್ಲೆಡ್ಜ್ ಲೋನ್ ಅಂತೀವಿ, ಅಂದ್ರೆ ಅಡಮಾನ ಸ್ಥಾನ ಸಾಲ. ಅಡಮಾನ ಸ್ಥಾನದಲ್ಲಿ ರೈತರು ಬೆಳೆದಂತ ಬೆಳೆ ಇರ್ತದೆ. ಆಮೇಲೆ ರೈತರ ಆಸ್ತಿನ ಅಡಮಾನ ಇಟ್ಕೊಂತೀವಿ ನಾವು.
ಓಕೆ,
ಅದಕ್ಕೆ ನಾವು 10.5% ಚಾರ್ಜ್ ಮಾಡ್ತೀವಿ.
ಓಕೆ. ಬೇರೆ ಯಾವ ರೀತಿ ಲೋನ್ಗಳು ಸಿಗ್ತವೆ ನಿಮ್ಮಿಂದ?
ಈಗ ನಮ್ಮಲ್ಲಿ ಇರ್ತಕ್ಕಂಥದ್ದು 3 ರೀತಿ. ಮತ್ತು ವ್ಯಾಪಾರ ಸಾಲ ಕೊಡ್ತೀವಿ. ವ್ಯಾಪಾರ ಸಾಲ ಕೊಡ್ತೀವಿ. ವ್ಯಾಪಾರ ಸಾಲ ಅಂತ ಹೇಳಿದ್ರೆ ನಮ್ಮಲ್ಲಿ 1 ಲಕ್ಷ ರೂಪಾಯಿವರೆಗೆ ಅದಕ್ಕೆ ಲಿಮಿಟ್ ಇದೆ.
ಓಕೆ,
ಇದು 50 ಲಕ್ಷ ರೂಪಾಯಿವರೆಗಿದೆ. ಯಾವುದು ನಿಮಗೆ ಅಡಮಾನ ಸಾಲ ಇದೆಯಲ್ಲ, ಆಸ್ತಿಯ ಇದು ಅಂದ್ರೆ ಒಂದೇ ಇದು ಕೊಡೋದಿಲ್ಲ.
ಓಕೆ,
ಒಂದು ರೈತ ಅದು ಜಮೀನೇ ಪರ್ಚೇಸಿಗಾಗಿ 50 ಕೊಡೋದಿಲ್ಲ. ಒಟ್ಟು ಅವನ ಸಾಲ, ಒಂದು ವೆಹಿಕಲ್ ಇರ್ಬೋದು, ಅವನ ಬೆಳೆ ತಂದಿಟ್ಟಿದ್ದಿರ್ಬೋದು, ಪರ್ಚೇಸ್ ಲೋನ್ ಇರ್ಬೋದು, ಅವನು ಏನು ಆಸ್ತಿ ಗೀಸ್ತಿ ಪರ್ಚೇಸ್ ಮಾಡುವಾಗ ತಗೊಳ್ಳುವಂಥ ಲೋನ್ ಎಲ್ಲ ಸೇರಿ 50 ಲಕ್ಷ ರೂಪಾಯಿ ಒಬ್ಬ ವ್ಯಕ್ತಿಗೆ ನಾವು ಕೊಡ್ತೀವಿ. ಅಂದ್ರೆ ಅವನ ಮೂಲ ಅಸೆಟ್ಟು ಒಂದಷ್ಟೇ ಇರಬೇಕಾಗತ್ತೆ. ಮತ್ತೆ ಅದಕ್ಕೆ ತಕ್ಕನಾದ ಅವನು
ಅವರ ವ್ಯಾಲ್ಯೂಯೇಷನ್ಗೆ ತಕ್ಕ ಹಾಗೆ.
ನಾವು ವ್ಯಾಲ್ಯೂಯೇಷನ್ ಅಂದ್ರೆ ಗೌರ್ಮೆಂಟಿನ ವ್ಯಾಲ್ಯೂಯೇಷನ್ ಅಂದ್ರೆ ಸರ್ಕಾರಿ ದರದ ಮೇಲೆ 70% ನಾವು ಕೊಡ್ತೀವಿ.
ಎಸ್. ಪ್ರಮುಖವಾಗಿ ಪ್ರಸನ್ನ ಅವರೇ, ಒಂದು ಸೊಸೈಟಿ ಅಂತ ಬಂದಾಗ ಅಲ್ಲಿ ಲಾಭ ಹಾಗೂ ನಷ್ಟ ಸರ್ವೇ ಸಾಮಾನ್ಯವಾಗಿ ನಡೀತಾ ಇರುವಂಥದ್ದು. ಪ್ರಸ್ತುತ ನಿಮ್ಮ ಒಂದು ಕಾವಡಿಯ ಸೊಸೈಟಿ ಯಾವ ಒಂದು ಸ್ಥಿತಿಯಲ್ಲಿ ಇದೆ, ಅಂದ್ರೆ ವಾಸ್ತವಾಂಶ ಹೇಗಿದೆ, ಎಷ್ಟು ಲಾಭದಾಯಕವಾಗಿದೆ ಹಾಗೂ ಹೇಗಿದೆ ಪ್ರಸ್ತುತ ಸನ್ನಿವೇಶ?
ನಮ್ಮಲ್ಲಿ ಈಗ ಲಾಸ್ಟ್ ಅಂದ್ರೆ ಕೊನೆಯ ಹಿಂದಿನ ವರ್ಷದಲ್ಲಿ ನಾವು 28 ಲಕ್ಷ ರೂಪಾಯಿ ಲಾಭ ಮಾಡಿದ್ದೀವಿ. 100 ಕೋಟಿಯ ಟರ್ನ್ ಓವರ್ ಮಾಡಿದ್ವಿ. ತಾಲೂಕಿನ ನಮ್ಮದು ಪ್ರಥಮ. ನಾವು ಬರೋಷ್ಟೊತ್ತಿಗೆ ನಮ್ಮ ಬಾಡಿ ಬರುವಾಗ ಬಿ ಇತ್ತು, ನಮ್ಮ ಬಾಡಿ ಬಂದಮೇಲೆ ಎ ಗ್ರೇಡ್ ಆಗಿದೆ.
ಈಗ ಪ್ರಸ್ತುತ ನಿಮ್ಮ ಸೊಸೈಟಿ ಇರುವಂಥದ್ದು.
ಎ ಎ ಗ್ರೇಡ್ ಇದೆ, ತಾಲೂಕಿಗೆ ಪ್ರಥಮ ಇದೆ.
ಈಗ ಲಾಭ ನಷ್ಟ ಜೊತೆಗೆ ಒಂದು ಸೊಸೈಟಿ ಅಂತ ಬಂದಾಗ ಅದರ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸೋರು ಅಲ್ಲಿನ ಷೇರುದಾರರು. ಷೇರುದಾರರು ಹೆಚ್ಚು ಆಗುವುದರ ಜೊತೆಗೆ ಹೆಚ್ಚಿನ ವಹಿವಾಟು ನಡೆದಾಗ, ಏನು ಅವರು ಹೆಚ್ಚಾಗಿ ವ್ಯವಹಾರಗಳು ಮಾಡಿದಾಗ ಸೊಸೈಟಿಯ ಅಭಿವೃದ್ಧಿಯು ಕೂಡ ನಡೆಯುತ್ತೆ. ಹಾಗೆ ಈ ಒಂದು ಷೇರುದಾರರನ್ನ ಹೆಚ್ಚು ಮಾಡುವ ನಿಟ್ಟಿನಲ್ಲಿ ಈ ಎರಡನೇ ಬಾರಿ ಅಧ್ಯಕ್ಷರಾಗಿರುವ ನೀವು ಏನ್ ಕ್ರಮವನ್ನು ಕೈಗೊಳ್ತೀರಾ?
ನಾವು ರೈತರು ಸಾಮಾನ್ಯ ನಮ್ಮಲ್ಲಿರ್ತಕ್ಕಂಥ ರೈತರು ಹೆಚ್ಚಾಗಿ ಷೇರುದಾರರಾಗೇ ಇರ್ತಾರೆ. ಯಾಕಂದ್ರೆ ಅಲ್ಲಿ 0% ಸರ್ಕಾರದಿಂದ ಒಂದು ಅನುದಾನ ಬರೋದ್ರಿಂದ ಪ್ರತಿಯೊಬ್ಬ ರೈತರಲ್ಲಿ ಯಜಮಾನ ಮೂಲ ಷೇರುದಾರರಾಗಿರ್ತಾರೆ. ಆಮೇಲೆ ಉಳಿದವ್ರನ್ನ ನಾವು ಷೇರುದಾರ ತಗೊಂತೀವಿ. ಅಂದ್ರೆ ಈಗ ನಮ್ಮಲ್ಲೇ ಉದಾಹರಣೆಗೆ ನಮ್ಮ 4-5 ಜನ ನಾವು ಷೇರುದಾರ ಇದ್ದೀವಿ. ಬಟ್ ನಮ್ಮ ತಂದೆದು ಮೂಲ ಷೇರುದಾರರು ಅವರು. ಅಲ್ಲಿ ಏನಾಗುತ್ತೆ ಅಂದ್ರೆ ಎಲ್ಲರಿಗೂ ಸಾಲ ಕೊಡದೇ ಇರೋದ್ರಿಂದ ಸಾಲಗಾರರ ಕ್ಷೇತ್ರದಲ್ಲಿ ಒಬ್ಬರು ಇರ್ತಾರೆ ಸಾಧಾರಣವಾಗಿ, ಸಾಲೇತರ ಕ್ಷೇತ್ರದಲ್ಲಿ ಇತರರು ಇರ್ತಾರೆ. ಯಾಕಂತಂದ್ರೆ ಅವ್ರಿಗೆ ಸಾಲ ತಗೊಂಡಾಗ ಮಾತ್ರ ನಮ್ಮಲ್ಲಿ ಎರಡು ಕೆಟಗರಿ, ಸಾಲ ಮತ್ತು ಸಾಲೇತರ. ಬೇರೆ ಕಡೆ ಆ ತರ ಇಲ್ಲ, ಕೃಷಿ ಮತ್ತು ಕೃಷಿಯೇತರ ಅಂತ ಇದೆ. ಹಾಗಾಗಿ ನಮ್ಮಲ್ಲಿ ಹೆಚ್ಚಿನ ಜನ ಸಾಲಗಾರರ ಕ್ಷೇತ್ರದಲ್ಲೇ ಹೆಚ್ಚಿನ ಷೇರುದಾರರು ಇದ್ದಾರೆ.
ಪ್ರಸನ್ನ ಅವರೇ, ಈಗ ನೀವು ಎರಡನೇ ಬಾರಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತದ್ದು, ನಿಮ್ಮ ಮೇಲೆ ಕೂಡ ಇಲ್ಲಿನ ಷೇರುದಾರರು ವಿಶ್ವಾಸ ಇಟ್ಟಿರ್ತಾರೆ. ಇವರ ಅವಧಿಯಲ್ಲಿ ಏನಾದ್ರೂ ಹೊಸ ರೀತಿಯ ಕಾರ್ಯಕ್ರಮಗಳು ಬರೋ ನಂಬಿಕೆ ಇರುತ್ತೆ. ಹಾಗೆ ನಿಮ್ಮಿಂದ ಏನ್ ನಿರೀಕ್ಷೆ ಮಾಡ್ಬೋದು ಈ ಷೇರುದಾರರು?
ನಮಗೆ ಫಸ್ಟು ನಾವು ಗೆದ್ದಾಗ ನಮ್ಮ ಸಂಸ್ಥೆ ಹೊಸದಾಗೆ ನಮ್ಮ ಹಿಂದಿನ ನಮ್ಮ ಬಾಡಿಯವರು, ನಮ್ಮ ಅಣ್ಣ ದೊಡ್ಡಪ್ಪನ ನಮ್ಮ ತಂದೆ ತಮ್ಮನೆ ಮಂಜುನಾಥ್ ಅಂತೇಳಿ ಅವ್ರ ಅಧ್ಯಕ್ಷ ಬಿಲ್ಡಿಂಗ್ ಮಾಡಿದ್ರು. ಆ ಬಿಲ್ಡಿಂಗ್ ಸ್ವಲ್ಪ ಕಿರಿದಾಗಿತ್ತು. ಅಂದ್ರೆ ಅವತ್ತಿನ ಬಂಡವಾಳಕ್ಕೆ ಅವರು ಪ್ಲಾನ್ ಮಾಡಿದ್ರು. ನಾವು ಗೆದ್ಮೇಲೆ ಆತಂದ್ರೆ ನಮ್ಮದೊಂದು ಆಫೀಸ್ ತುಂಬಾ ಚಿಕ್ಕದಿತ್ತು. ನಾವು ಅಧ್ಯಕ್ಷರಾದರು ಮತ್ತೆ ಉಪಾಧ್ಯಕ್ಷರು ಮುಂದ್ಗಡೆ ಕೂರ್ತಿದ್ರು, ಮತ್ತು ಅದರೆಲ್ಲ ಒಂಥರ ಸಿಸ್ಟಮೆಟಿಕ್ ಆಗಿ ಕೂರುವಂತ ವ್ಯವಸ್ಥೆ ಇರಲಿಲ್ಲ. ನನಗನ್ನಿಸ್ತು ಅಧ್ಯಕ್ಷರು ತರನೇ ಬೇರೆ
ಉಳಿದ ನಿರ್ದೇಶಕರು.
ನಿರ್ದೇಶಕ ಇರಬೇಕು, ನಮ್ಮ ಚೇಂಬರ್ನ ಒಂದು ಸುವ್ಯವಸ್ಥಿತವಾಗಿ ಮಾಡ್ಬೇಕು ಅಂತ ನನಗೆ ಗೆದ್ದ ತಕ್ಷಣ ಅನ್ಸ್ತಂತ ಒಂದು ವಿಚಾರ. ಆವಾಗ ನಾನು ಆಲೋಚನೆ ಮಾಡಿದೆ, ಇದಕ್ಕೆ ಏನ್ ಮಾಡ್ಬೋದು ಅಂತೇಳಿ ನಾವು ಮತ್ತೊಂದು 20 ಅಡಿ ನಮ್ಮ ಹಳೆ ಬಿಲ್ಡಿಂಗನ್ನ ಎಕ್ಸ್ಟೆನ್ಷನ್ ಮಾಡಿ ಹಳೆಯ ಅವಧಿಲಿ ಅಭಿವೃದ್ಧಿ ಮಾಡಿದ್ದು. ಸ್ವಲ್ಪ ಗೋಡನಿಗೂ ಅವಾಗ ಅವಕಾಶ ಆಯಿತು. ನಮ್ಮ ಪೀರಿಯಡಲ್ಲಿ ಸ್ವಲ್ಪ ಜಾಸ್ತಿ ಪ್ಲೆಡ್ಜ್ ಬಂದು ಬೆಳೆ ಇಟ್ಟು ಲೋನ್ ತಗೊಳ್ಳುವಂಥ ಪರಿಸ್ಥಿತಿ ಬಂತು. ಅವಾಗ ನಾವೇನು ಮಾಡೋದು ಅಂತ ಹೇಳಿದ್ರೆ ಗೋಡನಿನ ಅವಶ್ಯಕತೆ ಕಾಣ್ತು ನಮಗೆ. ಮತ್ತೆ ಎದುರುಗಡೆನೆ ನಮ್ಮ ಸ್ನೇಹಿತರದ್ದು ಮನೆ ಇತ್ತು, ಅವ್ರಿಗೆ ಹಾಲಿ ನಿರ್ದೇಶಕರಾಗಿದ್ದಾರೆ. ಅವ್ರ ಮನೆನ ಬಾಡಿಗೆಗೆ ತಗೊಂಡು ಅದನ್ನ ಇದಕ್ಕೆ ವ್ಯವಸ್ಥೆ ಮಾಡಿಕೊಂಡು ಈ ಅವಧಿಲಿ ನಮ್ಮ ಸ್ವಂತವಾಗಿ ಒಂದು ಗೋಡನ್ ಕಟ್ಟಬೇಕು ಅಂತ ಹೇಳಿ ಒಂದು ಆಲೋಚನೆ ಇದ್ದೀವಿ. ಅದು ಮಾಡೇ ಮಾಡ್ತೀವಿ.
ಈಗ ನಿಮ್ಮ ಒಂದು ಎರಡನೇ ಅಧ್ಯಕ್ಷ ಅವಧಿಯಲ್ಲಿ ಆ ಸೊಸೈಟಿಗೆ ಸಂಬಂಧಪಟ್ಟ ಹಾಗೆ, ಆ ಷೇರುದಾರರಿಗೆ ಸಂಬಂಧಪಟ್ಟ ಹಾಗೆ ಯಾವೆಲ್ಲ ಹೊಸ ಯೋಜನೆಗಳನ್ನ ಜಾರಿಗೆ ತರಬೇಕು ಅನ್ಕೊಂಡಿದ್ದೀರಾ?
ಈಗ ಯೋಜನೆಗಳು ಸಾಧಾರಣ ಇದಾವೆ. ಈಗ ರೈತರದ್ದು ಏನಾಗಿದೆ ಅಂತ ಹೇಳಿದ್ರೆ, ನಾವು ಗೊಬ್ಬರಕ್ಕಾಗಿ ನೀವು ಸಾಲ ಕೊಡಬೇಕು ಅಂತ, ಗೊಬ್ಬರದ ಸಾಲನೇ ಒಂದು ಸಪರೇಟ್ ಕೊಡಬೇಕು ಅಂತೇಳಿ ನಮ್ಮಲ್ಲಿ ಒಂದು ವ್ಯವಸ್ಥೆ ಇದೆ, ನಿಮ್ಮಲ್ಲಿ ಮಾಡಬೇಕು ಅಂತ ಒಂದು ಎಲ್ಲರ ಅಭಿಪ್ರಾಯ ಇದೆ.
ಗೊಬ್ಬರಕ್ಕೆ ಅದು ಬೇರೆ ಕಡೆ ಸೊಸೈಟಿಗಳಲ್ಲಿ ಇರುವಂಥದ್ದು,
ಬಟ್ ನಾವು ಅದನ್ನ ಸಾಧ್ಯತೆ ಇದೆ.
ಅದು ಈ ಬಾರಿ ಸಾಧ್ಯತೆ ಇದೆಯಾ?
ಅದು ನಮಗೆ ಸಮಸ್ಯೆ ಏನಿದೆ ಅಂತ ಹೇಳಿದ್ರೆ, ಗೊಬ್ಬರಕ್ಕೆ ಸಾಲ ಕೊಡೋ ವ್ಯವಸ್ಥೆ ಕೊಟ್ಟಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಗೊಬ್ಬರ ನಮ್ಮಲ್ಲಿ ಗೋಡನಲ್ಲಿ ಸ್ಟಾಕ್ ತೋರಿಸ್ಲೇಬೇಕು ನಾವು, ಇಲ್ದಿದ್ರೆ ನಮಗೆ ಖರ್ಚುನ ಇದನ್ನ ತೋರಿಸ್ಲೇಬೇಕು. ನಮ್ಮಲ್ಲಿ ಸಾಲ ಕೊಟ್ಟಾಗ ಇಲ್ಲಿ ಆ ವ್ಯವಸ್ಥೆಯಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ಲೇಟ್ ಆಯ್ತು ಅಂತ ಇಟ್ಕೊಳ್ಳಿ, ನಮ್ಮಲ್ಲಿ ಗೊಬ್ಬರ ಖಾಲಿ ಆಗಿರ್ತದೆ, ಗೋಡನ ಸ್ಟಾಕ್ ತೋರಿಸ್ತಿರ್ತದೆ. ಗೊಬ್ಬರ ಆನ್ಲೈನ್ ಸಿಸ್ಟಮ್ ಗೊಬ್ಬರ ಇಲ್ಲಿ ನಮ್ಮಲ್ಲಿ ಗೋಡನ್ ಸ್ಟಾಕ್ ಇದೆಯೋ ಇಲ್ಲೋ ಅಂತ ಹೇಳಿ ಅಲ್ಲಿ ಡಿಪಾರ್ಟ್ಮೆಂಟ್ ಅಲ್ಲಿ ನೋಡ್ತಿರ್ತಾರೆ. ಇಲ್ಲಿ ಗೊಬ್ಬರ ಖಾಲಿ ಆಗಿದೆ, ಸಾಲ ಮೂಲಕ ಕೊಟ್ಟಿರ್ತೀವಿ ನಾವು, ದುಡ್ಡು ರಿಕವರಿ ಆಗಿರೋದಿಲ್ಲ, ನಾವಿಲ್ಲಿ ಅವ್ರಿಗೆ ಬಿಲ್ ಹರಿಲಿಕ್ಕೆ ಆಗಿರೋದಿಲ್ಲ. ತುಂಬಾ ಟೆಕ್ನಿಕಲ್ ಸಮಸ್ಯೆ ಇದೆ. ಅದನ್ನೇನೋ ಬಗೆಹರಿಸಿ ರೈತರಿಗೆ ಒಂದ್ ಸಿಸ್ಟಮ್ ಅಲ್ಲಿ ಕೊಡ್ತಿದೀವಿ ನಾವು. ಗೊಬ್ಬರ ಸಾಲ ಅಂತ ಕೊಡ್ತಿಲ್ಲ, ಗೊಬ್ಬರಕ್ಕಾಗಿ ಸಾಲ ಕೊಡ್ತೀವಿ.
ಓಕೆ, ಈ ಅವಧಿಯಲ್ಲಿ ಏನಾದ್ರು ಗೊಬ್ಬರಕ್ಕಾಗಿಯೇ ಪ್ರತ್ಯೇಕವಾಗಿ ಸಾಲ ಯೋಜನೆಯನ್ನು ಜಾರಿಗೆ ತರುವ ಒಂದು ನಂಬಿಕೆ ಇಟ್ಕೊಬೋದಾ ಇಲ್ಲಿನ ಷೇರುದಾರರು?
ಅಂದ್ರೆ ಅದನ್ನು ನಾನೊಬ್ಬ ಡಿಸೈಡ್ ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಜನರಲ್ ಬಾಡಿಲಿ ಅದಕ್ಕೆ ಏನಾದ್ರು ಒಂದು ಬೇರೆ ರೂಪದಲ್ಲಿ ಒಂದು ವ್ಯವಸ್ಥೆ ಮಾಡ್ಬೇಕಂತ ಒಂದು ಆಲೋಚನೆಯಲ್ಲಿದ್ದೀನಿ.
ಪ್ರಮುಖವಾಗಿ ಪ್ರಸನ್ನ ಅವರೇ, ನೀವು bjp ಪಕ್ಷದಲ್ಲಿ ಗುರುತಿಸಿಕೊಂಡಿರುವಂತವರು. ಈ ಬಾರಿ ನಿರ್ದೇಶಕರ ಚುನಾವಣೆಯಲ್ಲೂ ಕೂಡ bjp ಬೆಂಬಲಿತರಾಗಿ ನೀವು ಚುನಾವಣೆಗೆ ಸ್ಪರ್ಧೆ ಮಾಡಿ ನಿಮ್ಮದೇ ಆದ ಬೋರ್ಡ್ ಅನ್ನು ತಂದಿರುವಂತದ್ದು. ನಿಮ್ಮ ಒಂದು ರಾಜಕೀಯ ಜೀವನ ಅಥವಾ ಸಹಕಾರಿ ಜೀವನದಲ್ಲಿ bjp ಪಕ್ಷ ಎಷ್ಟು ಪಾತ್ರ ವಹಿಸಿದೆ?
ನಾನು bjp ಪಕ್ಷದಲ್ಲಿ ಫಸ್ಟಿಂದನೂ ನಾನು bjp ಪಕ್ಷದಲ್ಲೇ ಇದ್ದವನು. ನಮ್ಮ ದೊಡ್ಡಪ್ಪ ಆಕ್ಚುಲಿ congress, ಬೇಗನೆ ರಾಮಯ್ಯ ನಮ್ಮ ದೊಡ್ಡಪ್ಪ. ನಾವು ನಮ್ಮ ಫ್ಯಾಮಿಲಿ ಗೋವಿಂದೇಗೌಡರು ಇದರಲ್ಲಿ ಇದ್ರು, ಒಂದೇ ಫ್ಯಾಮಿಲಿ ಆದ್ರು ಎರಡು ವಿಭಿನ್ನವಾದ ಇದಿತ್ತು. ನಾನು ಸಾಧಾರಣ ಬೇಗನೆಯಲ್ಲಿ ಫಸ್ಟಿಂದನೂ ಬಿಜೆಪಿನೇ. ಬೇಗನೆಯಲ್ಲಿ bjp ಅಂತ ಬಂದಿದ್ದು ನನ್ನಿಂದನೇ. ನಾನೇ ಫಸ್ಟ್ ಮೂಲ ಬಿಜೆಪಿಗನಾಗಿದ್ದೀನಿ. ಮತ್ತೆ ನಮ್ಮ ಸ್ನೇಹಿತರು ಒಂದು ಮೂರ್ನಾಲ್ಕು ಜನ ಸೇರಿ bjp ಸೇರ್ ಬೆಳವಣಿಗೆ ಮಾಡ್ತಾ ಬಂದು ಈಗ ಬಿಜೆಪಿಲಿ ಇರೋದ್ರಿಂದ bjp ಸ್ವಲ್ಪ ವಿಸ್ತಾರವಾಗಿ ಬೇಗನೆ ಬೆಳೆದಿದೆ. ನಮ್ಮ ಮತ್ತೆ ತಾಲೂಕಿನಲ್ಲೂ ವಿಸ್ತಾರವಾಗಿ ಬೆಳೆದಿದೆ. ಜೀವರಾಜ್ ಅವ್ರ ಪೀರಿಯಡಲ್ಲಂತೂ ತುಂಬಾ ವಿಶಾಲವಾಗಿ ಬೆಳೀತು ಅಂತ ಹೇಳ್ಬೋದು ನಾನು. ತಾಲೂಕ, ನಮ್ಮ ಹೋಬಳಿ ವಿಚಾರ ಇರ್ಬೋದು ಅಥವಾ ರಾಜ್ಯ ಮಟ್ಟದಲ್ಲೂ ಒಳ್ಳೆ ಹೆಸರು ಮಾಡ್ತು. ಮತ್ತು ಅಭಿವೃದ್ಧಿ ವಿಚಾರದಲ್ಲಿ ಜೀವರಾಜ್ ಅವ್ರ ಪೀರಿಯಡಲ್ಲಿ ಅಷ್ಟು ಅಭಿವೃದ್ಧಿ ಯಾರಿಂದನೂ ಮಾಡೋಕ್ಕಾಗಿಲ್ಲ. ನಾನು ಅದನ್ನು ಯಾವ ವೇದಿಕೆಯಲ್ಲಿ ಬೇಕಾದ್ರೂ ಹೇಳ್ತೀನಿ, ಎಲ್ಲಿ ಚಾಲೆಂಜ್ ಮಾಡೋಕ್ಕೂ ನಾನು ಸಿದ್ಧನಿದ್ದೀನಿ. ಅದರಿಂದ bjp ವೈಯಕ್ತಿಕಕ್ಕಿಂತಲೂ ಸಾರ್ವಜನಿಕವಾಗಿ ಸೇವೆ ಮಾಡ್ಲಿಕ್ಕೆ ಒಳ್ಳೆ ಅವಕಾಶ ಆಗಿದೆ.
ಇನ್ನೇನು ಈಗ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ಮೇ ಜೂನ್ ತಿಂಗಳಿನಲ್ಲಿ ಚುನಾವಣೆ ನಡೆಯುವುದು ಬಹುತೇಕ ಈಗ ಕನ್ಫರ್ಮ್ ಆಗಿರುವುದು. ಅದು ತಕ್ಕ ಹಾಗೆ ಈಗ ಚುನಾವಣೆ ಸಿದ್ಧತೆಗಳು ಕೂಡ ನಡೀತಾ ಇದೆ. ಪ್ರಸನ್ನ ಅವರಿಗೆ ಏನಾದ್ರು ಈ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವ ಆಸೆ ಆಕಾಂಕ್ಷೆ ಏನಾದ್ರು ಇದೆಯಾ?
ವೈಯಕ್ತಿಕವಾಗಿ ಆಸಕ್ತಿ ಇಲ್ಲ, ಪಕ್ಷ ಅವಕಾಶ ಕೊಟ್ಟಾಗ ಸಿದ್ಧತೆ ಆಗ್ಲೇಬೇಕಾಗ್ತದೆ. ಪಕ್ಷದಲ್ಲಿ ನಾವು ಗುರುತಿಸ್ಕೊಂಡಿರೋದ್ರಿಂದ ನೀನೊಬ್ಬ ಪಕ್ಷದ ಅಭ್ಯರ್ಥಿ ಆಗಬೇಕು ಅಂತ ಏನಾದ್ರು ಪಕ್ಷ ತೀರ್ಮಾನ ಮಾಡಿದ್ರೆ ಅದಕ್ಕೆ ಸಿದ್ಧನಿದ್ದೇನೆ.
ಅಂದ್ರೆ ಪ್ರಸನ್ನ ಅವರು ಕೂಡ ಈಗ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಒಂದು ರೀತಿಯ ಆಸಕ್ತಿ ಇದೆ ಹಾಗಾದ್ರೆ?
ಆಸಕ್ತಿ ಇದೆ,
ಅದನ್ನು ನಿಲ್ಲಕ್ಕೆ ರೆಡಿ ಆಗಿದ್ದಾರೆ ಹಾಗಾದ್ರೆ.
ಹೌದು.
ಅಕಸ್ಮಾತ್ ಪಕ್ಷ ಪ್ರಸನ್ನ ಅವರೇ ಈ ಬಾರಿ ನಿಲ್ಲಿ ಅಂತ ಹೇಳಿದ್ರೆ ಸಂಪೂರ್ಣವಾಗಿ ಈ ಒಂದು ಭಾಗದಲ್ಲಿ ಗೆಲ್ಲುವ ವಿಶ್ವಾಸ ಇದೆ ನಿಮಗೆ?
ಆತ್ಮವಿಶ್ವಾಸ ಇರಲೇಬೇಕು. ಗೆಲುವು ಸೋಲು ಭಗವಂತನಿಗೆ ಬಿಟ್ಟಿದ್ದು. ಬಟ್ ನಾವೀಗ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದ್ದು ಅಥವಾ ವೈಯಕ್ತಿಕವಾಗಿ ಜನರ ಜೊತೆ ಇರುವಂತ ಒಂದು ಆಲೋಚನೆಯಲ್ಲಿ ಅವಕಾಶ ಇದೆ ಅಂತ ಅನ್ಕೊಂತೀನಿ.
ಪ್ರಸನ್ನ ಅವರೇ, ಇತ್ತೀಚೆಗೆ ನಡೆದಂತಹ ಸಹಕಾರಿ ಕ್ಷೇತ್ರ ಚುನಾವಣೆಯಲ್ಲಿ ಎರಡನೇ ಬಾರಿ ನಿರ್ದೇಶಕರಾಗಿ ಎರಡನೇ ಬಾರಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತದ್ದು. ಇಂತಹ ಸಂದರ್ಭದಲ್ಲಿ ನಿಮಗೆ ಮತವನ್ನು ಹಾಕಿರುವಂತಹ ಷೇರುದಾರರಿಗೆ ಏನ್ ಹೇಳಕ್ ಬಯಸ್ತೀರಾ?
ಈಗ ಹಿಂದಿನ ಅವಧಿಯಲ್ಲಿ ನಾವು ಕೆಲಸ ಮಾಡಿರ್ತಕ್ಕಂಥನ್ನ ಗುರುತಿಸಿ ಈ ಬಾರಿ ನನ್ನನ್ನು ಗೆಲ್ಲಿಸಿದಿರಿ, ಮುಂದಿನ ಬಾರಿ ನಿಮ್ಮ ಆಲೋಚನೆಗಳಿಗೆ ಯಾವುದೇ ಧಕ್ಕೆ ಬರದಂಗೆ ಕೆಲಸ ಮಾಡ್ತೀವಿ ಅಂತ ಹೇಳಿ ಅವ್ರಿಗೆ ಭರವಸೆ.
ಕೊನೆಯದಾಗಿ ನಿಮ್ಮ ಪಕ್ಷದ ಕಾರ್ಯಕರ್ತರಿಗಾಗಿರ್ಬೋದು, ಮುಖಂಡರಿಗಾಗಿರ್ಬೋದು, ಹಾಗೆ ನಿಮ್ಮ ಪಕ್ಷದ ಒಟ್ಟಾರೆ ಬೆಳವಣಿಗೆ ಕುರಿತಾಗಿ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ನಮಗೆ ಜೀವರಾಜಣ್ಣ ಸೋತಿದ್ದು ತುಂಬಾ ಬೇಜಾರಿದೆ. ಇನ್ನೇನು ಹಾಗೆ ಹೇಗೆ ಅಂತ ಹೇಳಿ ಇನ್ನು 2-2.5 ವರ್ಷದಲ್ಲಿ ಮತ್ತೆ ಎಲೆಕ್ಷನ್ ಬರ್ತದೆ. ಆ ಸಂದರ್ಭದಲ್ಲಿ ಅವ್ರ ಗೆಲುವಿಗಾಗಿ ಹೋರಾಟ ಮಾಡೋಣ ಅಂತ ಪಕ್ಷದ ನನ್ನನ್ನು ಸೇರಿ ಎಲ್ಲರಿಗೂ ಹೇಳ್ತಾ, ಈಗ ನೆಕ್ಸ್ಟ್ ಈಗ ಅದಕ್ಕಿಂತ ಮುಂಚೆ ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ಸ್ಥಳೀಯ ಚುನಾವಣೆ ಬರ್ತದೆ.
ಸ್ಥಳೀಯ ಸಂಸ್ಥೆಗಳ ಚುನಾವಣೆ.
ಅದ್ರಲ್ಲಿ ಪಕ್ಷವನ್ನು ಗೆಲ್ಲಿಸುವಂತ ದಾರಿಯಲ್ಲಿ ಎಲ್ಲರೂ ಒಟ್ಟಿಗೆ ಕೆಲಸ ಮಾಡೋಣ ಅಂತ ಹೇಳಿ.
ಪ್ರಸನ್ನ ಅವರೇ, ಇದುವರೆಗೆ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಎರಡು ಬಾರಿ ನಿರ್ದೇಶಕರಾದ ವಿಚಾರ ಆಗಿರ್ಬೋದು, ಎರಡು ಬಾರಿ ಅಧ್ಯಕ್ಷರಾಗಿರುವಂತಹ ವಿಚಾರ, ಹಾಗೆ ಸಹಕಾರಿ ಕ್ಷೇತ್ರ ಹಾಗೂ ರಾಜಕೀಯ ಕ್ಷೇತ್ರದ ಬೆಳವಣಿಗೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಗೂ ಕೂಡ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕಾವಡಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಶ್ರೀಯುತ ಪ್ರಸನ್ನ ಬೇಗನೆ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ.